ಬೇಸಿಗೆಯಲ್ಲಿ ಯಾವ ಕಾರಣಕ್ಕೂ ಕುಡಿಯುವ ನೀರಿನ ಹಾಗೂ ದನಕರುಗಳಿಗೆ ಮೇವಿನ ಸಮಸ್ಯೆಯಾಗದಂತೆ ಆಯಾ ಪಂಚಾಯಿತಿಯವರು ನೋಡಿಕೊಳ್ಳಬೇಕು. ನಗರದಲ್ಲಿ ನಗರಸಭೆಯವರು ನೋಡಿಕೊಳ್ಳಬೇಕು. ಎಲ್ಲಿ ನೀರಿನ ಸಮಸ್ಯೆಯಾಗುತ್ತದೆಯೋ ಅಲ್ಲೆಲ್ಲ ಮೊದಲೇ ನೀರಿನ ಮೂಲವನ್ನು ಹುಡುಕಿ ನೀರಿನ ವ್ಯವಸ್ಥೆ ಮಾಡಬೇಕು. ಜೆಜೆಎಂ ಉಪಯೋಗಕ್ಕೆ ಇದೊಂದು ಉತ್ತಮ ಅವಕಾಶವಾಗಿದ್ದು, ಇದರ ಉಸ್ತುವಾರಿಗಳು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಶಿರಸಿ ತಾಲೂಕಾ ಆಡಳಿತ ಕಚೇರಿಯಲ್ಲಿ ನಡೆದ ಕುಡಿಯುವ ನೀರು ಮತ್ತು ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಕುರಿತು ನಡೆಸಲಾದ ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ತಹಶೀಲ್ದಾರ್ ಶ್ರೀಧರ್ ಮಂದಲಮನಿ, ಪೌರಾಯುಕ್ತರಾದ ಕಾಂತರಾಜ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ರೂಪಾ ಹೊನ್ನಾವರ.
ಸರ್ಕಾರದ ಆದೇಶದಂತೆ ತಾವು ನಿರ್ವಹಣೆ ಮಾಡಿದ್ದಾರೆ. ನಾವು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದರು, ಎಲ್ಲೆಲ್ಲಿ ಕುಡಿಯೋ ನೀರಿಗೆ ತೊಂದರೆ ಇದೆ ಏನಿದೆ ಸ್ವಲ್ಪ ಶಾಸಕರು ಎಲ್ಲರೂ ಸ್ವಲ್ಪ ನೋಡಿ ಮೀಟಿಂಗನ್ನು ಕರೆ ಅನ್ನುವಂಥ ಮಾತನ್ನು ಅವತ್ತು ಕೂಡ ಹೇಳಿರುವಂಥದ್ದು. ಅದೇನೇ ಇರಲಿ, ಈಗ ನಮ್ಮ ಶಿರಸಿ ತಾಲೂಕಿನ ನಗರ ಇರ್ಬೋದು, ಶಿರಸಿ ಎಲ್ಲ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗಾಗಲೇ JJM ವ್ಯಾಪ್ತಿಯಲ್ಲಿ ನೀರನ್ನು ಎಲ್ಲೆಲ್ಲಿ ಅದು ಸರಿಯಾಗಿ ಬರ್ತಾ ಇದೆಯೋ ಅಥವಾ ಸೋರ್ಸ್ ಇದೆಯಾ ಇಲ್ವೋ ಅನ್ನೋದು ಒಂದು. ಇನ್ನೊಂದು JJM ಎಲ್ಲಿ ಮಾಡಿಲ್ಲ, ಓಪನ್ ವೆಲ್, ಅದರ ಅವಶ್ಯಕತೆ ಎಲ್ಲಿ ಇದ್ರಂತೂ ಸರಿ, ಎಲ್ಲೆಲ್ಲಾದರೂ ಅವಶ್ಯಕತೆ ಇದ್ದರೆ ಅದು ತಿಳಿಸಿ ಅಂತ ಮಾತು ಕೂಡ ನಾನು ಹೇಳಿದ್ದೆ. ನಾನು ಆ ರೀತಿಯಲ್ಲಿ ತೊಂದರೆ ಇದೆಯೋ ಏನೋ ಅಂತ ಸ್ವಲ್ಪ ವಿವರವಾಗಿ ಹೇಳಿದರೆ ಒಳ್ಳೆಯದು. ಇನ್ನೊಂದು, ನಮ್ಮ ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಈ ದನಕರುಗಳಿಗೆ ಮೇವಿನ ತೊಂದರೆ ಆಗಲಾರದು. ಆದರೂ ಕೂಡ ಅದನ್ನು ಕೂಡ ಲಭ್ಯತೆ ಎಲ್ಲಿದೆಯೋ ಅದನ್ನು ತೊಂದರೆ ಆಗದ ರೀತಿಯಲ್ಲಿ ಎಲ್ಲಿ ಲಭ್ಯತೆ ಇದೆಯೋ ಅದನ್ನು ಮಾಹಿತಿಯ ತೆಗೆದುಕೊಂಡು ಅದನ್ನು ಎಲ್ಲಿ ಪೂರೈಸಬೇಕು ಆ ರೀತಿ ಮಾಡುವಂಥದ್ದು ಒಂದು. ಇನ್ನೊಂದು, ಇದ್ರ ಜೊತೆಯಲ್ಲಿ ನಾನು ಬರುವ ತಹಸೀಲ್ದಾರ್ ಕೂಡ ನಾವು ಮಾತನಾಡಿದ್ವಿ. ನಾವು ಮೊದಲೇ ಫಾರ್ಮ್ ನಂಬರ್ 3 ನಗರ ವ್ಯಾಪ್ತಿಯಲ್ಲಿ ಭಾಳ ತೊಂದರೆ ಇತ್ತು ಅನ್ನುವಂಥದ್ದನ್ನು ತಮಗೆ ಗೊತ್ತು. ಅದು ಹಿನ್ನೆಲೆ ಇದನ್ನು ವಿಧಾನಸಭೆಲ್ಲ ಪ್ರಸ್ತಾಪ ಮಾಡಿ ಎಲ್ಲ ಮಾಡಿ ಗೌರ್ಮೆಂಟ್ ಇವತ್ತು ಒಂದು ಜಿಯೋ ಮಾಡಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈಗ ನಗರದಲ್ಲಿ 31 ವಾರ್ಡಲ್ಲೂ ಕೂಡ ಅದನ್ನು ಫಾರ್ಮ್ ನಂಬರ್ 3 ಈ ಖಾತಾ ಬಿ ಖಾತಾ ಅನ್ನುವಂಥದ್ದು ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅದಕ್ಕೇನೋ ಸಣ್ಣ ಶುಲ್ಕವನ್ನು ಪಾವತಿ ಮಾಡಿ ಅವರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದೆ. ಅದೇ ರೀತಿ ಇವತ್ತು ಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಮಾಡಿಕೊಟ್ಟು ಸರ್ಕಾರ ಕೂಡ ಆದೇಶ ಮಾಡಿದೆ. ಈ ಮೂರು ವಿಚಾರದ ಬಗ್ಗೆ ತಾವು ತಮ್ಮ ಅನಿಸಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು, ನಂತರ ಪಂಚಾಯತ್ನ ಅಧ್ಯಕ್ಷರು, ಆಮೇಲೆ PDOಗಳು ತಾವು ಗಮನಕ್ಕೆ ತಂದರೆ, ಆದರೆ ಏನಾದರೂ ನ್ಯೂನತೆ ಇದ್ದರೆ ಈ ಖಾತಾ ಬಿ ಖಾತಾದಲ್ಲಿ ಅದನ್ನು ತಹಸೀಲ್ದಾರರು ಮತ್ತು ಈ ಅವರ ತಮಗೆ ಸೂಕ್ತ ಮಾರ್ಗದರ್ಶನ ಕೊಡುವಂತಹದ್ದು. ಎಲ್ಲವೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಹಿಂದೆ ಹೇಗೆ ನಿಭಾಯಿಸಿದ್ರು ಅದೇ ರೀತಿ ಮುಂದೆ ಕೂಡ ನಿಭಾಯಿಸಬೇಕಾಗತ್ತೆ. ಬರ್ತೀವಿ, ಅದು ಮಾತೇ ಇಲ್ಲ ಅಂತ ಹೇಳಿದ್ರು. ಅದು ರಜೆ ಇದ್ರೂ ಕೂಡ ತಾವು ಬಂದಿದ್ರಿ, ಅದಕ್ಕೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಸ್ವಾಗತವನ್ನು ತಮಗೆ ಕರ್ನಾಟಕ ಆಗಿದ್ದು ಗೈಡ್ಲೈನ್ಗಳನ್ನು ಸರಿಯಾದ ರೀತಿಯಲ್ಲಿ ಮುಗಿಸಿದ್ರಿ. ಅದೇ ರೀತಿ ಈ ಬಿಸಿಲದ ಜಳ ಒಂದು ಕಡೆ, ನೀರಿಲ್ಲ ಅಂದರೆ ಕಷ್ಟ ಆಗುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಕ್ಕಂಥದ್ದನ್ನು ನಾವಂತೂ ಸರಿ ಮಾಡೋಣ.